ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ಇದುವರೆಗೂ
ಕೂಡ್ಲಿಗಿಯ ಪ್ರವಾಸಿ ಮಂದಿರದಲ್ಲಿ ಕೃಷ್ಣಪ್ಪ ಗುಣಸಾಗರ್ ಅವರು ಮಾದಿಗರು ಹಂಚಿ ತಿನ್ನುವ ಗುಣವುಳ್ಳವರು ಅಂತ ಹೇಳಿ ಮಾತಾಡಿದರು.
ಒಳ ಮೀಸಲಾತಿ ಹೋರಾಟ ಇಡೀ ರಾಜ್ಯದಲ್ಲಿ ವಿಶಿಷ್ಟ ರೀತಿಯಲ್ಲಿ ನಡೀತಾ ಇದೆ.
ಬನ್ನಿ ವೀಕ್ಷಕರೇ, ಅವ್ರು ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ.
ಇಷ್ಟೆಲ್ಲ ನಡೆದರೂ ಕೂಡ ಘನ ಸರ್ಕಾರದವರು ಸರಿಯಾದ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿಲ್ಲ. ಈ ನಿಟ್ಟಿನಲ್ಲಿ ದಿನಾಂಕ 16/8/2025ರಂದು ಏನು ನಡೆಯುವ ವಿಶೇಷ ಸಚಿವ ಸಂಪುಟದಲ್ಲಿ ಅದು ತೀರ್ಮಾನ ಆಗದೇ ಇದ್ದರೆ ಇಡೀ ರಾಜ್ಯದ ಮಾದಿಗ ಸಮುದಾಯ ರೊಚ್ಚಿಗೇಳೋದಂತೂ ಸತ್ಯ. ಮತ್ತು ಎಲ್ಲ ಕಡೆ ಹಳ್ಳಿ ಹಳ್ಳಿಗಳಲ್ಲಿ ಈ ಒಂದು ಮಾದಿಗ ಸಮುದಾಯ ಗುಂಪಾಗಿ ಒಟ್ಟಾಗಿ ಯಾವುದೇ ಸಂಘಟನಾ ವೈಯಕ್ತಿಕ ಸಂಘಟನೆ ವಿಷಯಗಳನ್ನು ತಲೆಯಲ್ಲಿ ಇಟ್ಟುಕೊಳ್ಳದೆ ಒಂದಾಗಿ ಅದರ ವಿರುದ್ಧ ಹೋರಾಟವನ್ನು ನಡೆಸಲಿಕ್ಕೆ ಚಿಂತನೆ ನಡೆಸ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಚಿಂತನೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಘನ ಸರ್ಕಾರ ಕೂಡಲೇ ಏನು ನಡೀತಕ್ಕಂಥ ಶನಿವಾರ ನಡೀತಕ್ಕಂಥ ವಿಶೇಷ ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿಬಿಡಬೇಕು. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಅದನ್ನು ಮುಂದೂಡ್ತಾ ಇದ್ದಾರೆ. ಮುಂದೂಡಲಿಕ್ಕೆ ಕಾರಣ ಏನು ಅಂತಂತ ಹೇಳಿದ್ರೆ ಸ್ವಲ್ಪ ಲೇಟ್ ಮಾಡಿ ಅದನ್ನು ಬೇರೆ ರೀತಿಯಾಗಿ ಅದನ್ನು ದಾರಿ ತಪ್ಪಿಸಲುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾಣದ ಕೈಗಳೇನಲ್ಲ, ಎಲ್ಲ ಕಾಣುವಂಥವ್ರೆ, ಕಣ್ಣಿಗೆ ಕಾಣುವಂಥವ್ರೆ. ಇದುವರೆಗೂ ಸುಮಾರು ಇತಿಹಾಸ ಎಲ್ಲರಿಗೂ ಗೊತ್ತು. ಆದರೆ ಅದನ್ನು ಮರೆಮಾಚಿ ಮಾತಾಡುವಂಥ ನಾಯಕರುಗಳಿದಾರಲ್ಲ, ಅವರ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ. ಮಾದಿಗರೆಲ್ಲ ಒಟ್ಟಾಗ್ತೀವಿ. ಮಾದಿಗರೆಲ್ಲ ಒಟ್ಟಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಚಿವರನ್ನು, ಶಾಸಕರನ್ನು, ಆ ಪಕ್ಷಗಳನ್ನು ತೊರೆದು ಹೊರಗೆ ಬರ್ರಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಜೊತೆಗೆ ಅವರು 16ನೇ ತಾರೀಕು ಒಳ ಮೀಸಲಾತಿಯನ್ನು ಜಾರಿ ಮಾಡದೇ ಇದ್ದರೆ ಉಗ್ರವಾದ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಇಲ್ಲೊಂದು ವಿಶೇಷವಾಗಿ ಪರಿಶಿಷ್ಟ ಜಾತಿಗಳು ಮೊನ್ನೆ ಅವರ ಹೇಳಿಕೆ ನೋಡಿದ್ರೆ ತುಂಬ ನಮಗೆ ಏನಾಗುತ್ತೆ ಅಂತೇಳಿ ತುಂಬ ಒಂದು ಅಸಮಾಧಾನ ಆಗುತ್ತೆ. ಅಸಮಾಧಾನ ಅಂತ ಹೇಳಿದ್ರೆ ಅವರು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಉರಿಲಿಂಗ ಪೆದ್ದೆಯ ಮಠದಲ್ಲಿ, ಉರಿಲಿಂಗ ಪೆದ್ದೆಯವರೇ ನಿಮ್ಮ ಗಮನಕ್ಕೆ ಬರಲಿ, ಮಾದಿಗರ ಪರಂಪರೆಯ ಮಠದ ಆಶ್ರಯ ಪಡೆದು ಕೊನೆಗೆ ಮಾದಿಗರ ಮನಸ್ಸನ್ನೇ ಘಾಸಿಗೊಳಿಸುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ. ಬುದ್ಧನ ಜೊತೆಗಿದ್ದಂಥ ಕಶ್ಯಪ ಮಹರ್ಷಿ ಮಾತಂಗ ಮಾದಿಗರು, ಬಸವಣ್ಣನವರ ಆಶಯಗಳಿಗೆ ಅಡಿಗಲ್ಲು ಹಾಕಿಕೊಟ್ಟ ಮಾದಾರ ಚೆನ್ನಯ್ಯ ಮಾದಿಗರು, ಅಂಬೇಡ್ಕರ್ರ ಕಾಲದಲ್ಲಿ ಅವರ ಅಂತ್ಯಕಾಲದವರೆಗೂ ಆಶ್ರಯಾಗಿದ್ದ ಶಂಕರಾನಂದರು ಹಾಗೂ ನಾನಕ್ ಚಂದ್ ರತ್ತು ಅವರು ಕೂಡ ಮಾದಿಗ ಸಮುದಾಯದವರು. ಇದು ನಿಮ್ಮ ಗಮನದಲ್ಲಿರಬೇಕು. ಅಂಥ ಮಾತೃ ಹೃದಯ ಹೊಂದಿರತಕ್ಕಂಥ ಮಾದಿಗರು ನಾವು. ಅಂಥವರಿಗೆ ನೀವು ಅಂಥವ್ರ ಆಶ್ರಯದಲ್ಲಿ ಬೆಳೆದು ಎಲ್ಲರೂ ನೀವು ನೋಡ್ಕೊಂಬರ್ರಿ, ಇಡೀ ರಾಜ್ಯದಲ್ಲಿ ಯಾವ ನಿಮ್ಮ ಸಮುದಾಯದ ಲೀಡರ್ಗಳಿದಾರೋ ಅವರೆಲ್ಲರ ಹತ್ತಿರ ಮಾದಿಗರು ದುಡ್ದಿರ್ತಕ್ಕಂಥದ್ದೇ. ಆ ನಿಟ್ಟಿನಲ್ಲಿ ನೀವು ಈ ಮಾದಿಗ ಸಮುದಾಯದ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದ್ರ ಜೊತೆಗೆ ಅಂಥ ಮಾತೃಹೃದಯ ಇರ್ತಕ್ಕಂಥ ಮಾದಿಗರ ಪರವಾಗಿ, ಮಾದಿಗರ ವಿರುದ್ಧವಾಗಿ ನೀವು ಮಾತಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮಾದಿಗರಿಗೆ ಹಂಚಿ ಉಣ್ಣುವ ಬುದ್ಧಿ ಇದೆ. ಮಾದಿಗರು ಹಂಚಿ ಉಣ್ಣುವ ಮಹಾರಾಜರೇ ಹೊರತು ಕಸಿದು ತಿನ್ನುವ ಕುನ್ನಿಗಳಲ್ಲ ನಾವು. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಇದೆ, ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇದೆ. ಆದ್ದರಿಂದ ಘನ ಸರ್ಕಾರದವರು ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕೆಂದು ಒತ್ತಾಯ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಡಾಕ್ಟರ್ ಎಚ್ ಕೃಷ್ಣಪ್ಪ, ಗುಣಸಾಗರ, ತಾಲೂಕು ಅಂಬೇಡ್ಕರ್ ಸಂಘ ಅಧ್ಯಕ್ಷರು. ಕೂಡಲೇ 1881ರ ಜನಗಣತಿ ನಡೆದಾಗ, ಅಂದರೆ ಮೈಸೂರು ರಾಜ್ಯ ಇತ್ತು ಅವಾಗ. ಮೈಸೂರು ರಾಜ್ಯ ಇದ್ದಾಗ ಅವಾಗ ಮಾದಿಗರ ಸಂಖ್ಯೆ ಆ ಅಂದಿನ ಕಾಲದ ಜನಗಣತಿ ಪ್ರಕಾರ ಎಷ್ಟಿತ್ತು ಅಂತ ಹೇಳಿದ್ರೆ 60% ಮಾದಿಗರೇ ಇದ್ದರು. ಅಖಂಡ ಕರ್ನಾಟಕ ಅಲ್ಲ ಅದು, ಮೈಸೂರು ವಿಭಾಗದಲ್ಲಿ ಮಾತ್ರ. ಆದರೆ ಈಗ 2025ರಂದು 2021-25ರಲ್ಲಿ ಅಖಂಡ ಕರ್ನಾಟಕದಲ್ಲಿ ಇರುವಂಥ ಒಂದು ಜನಸಂಖ್ಯೆ ಆಧಾರದ ಮೇಲೆ ಹಾವನೂರು ವರದಿಯ ಪ್ರಕಾರ ಅವತ್ತು 9% ಕೊಡಬೇಕಾಗಿತ್ತು. ಇವತ್ತು ಈಗ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ 10% ಕೊಡುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅಷ್ಟು ಜನಸಂಖ್ಯೆ ಹೆಚ್ಚಾಗಿದೆ. ಆ ನಿಟ್ಟಿನಲ್ಲಿ ನಾವು ಜನಸಂಖ್ಯೆ ಕಡಿಮೆ ಇದ್ದೀವಿ ಅನ್ನೋ ಒಂದು ಉದ್ದೇಶದಿಂದ ಅವರು ಹೆಚ್ಚಿಗೆ ಹೋಗ್ಬಿಡ್ತತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನೀವೆಲ್ಲರೂ ದಾರಿ ತಪ್ಪಿಸಬಾರ್ದು ಸಮಾಜವನ್ನು ಅಂತಕ್ಕಂಥ ಮಾತೇಳಿ ಅವರು ಸಮುದಾಯದ ದಾರಿಯನ್ನು ಯಾವತ್ತು ತಪ್ಪಿಸಬಾರ್ದು ಅಂತಕ್ಕಂಥ ಮಾತನ್ನು ಪರಿಶಿಷ್ಟ ಜಾತಿಯ ಗುಂಪಿನಲ್ಲಿರ್ತಕ್ಕಂಥವ್ರು ಯಾರು ಸಮಾನವಾಗಿ ಯಾರು ಇಲ್ಲ.
ಸಮಕುಮಾರ್.
ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳನ್ನು ನೋಡಿದರೂ ಕೂಡ ಸಮಾನವಾಗಿ ಸಮಾನಾಂತರವಾಗಿ ಯಾರೂ ಇಲ್ಲ, ಯಾವ ಜಾತಿಗಳು ಇಲ್ಲ, ಒಂದಕ್ಕೊಂದು ಭಿನ್ನವಾಗಿಯೇ ಇದ್ದಾವೆ. ಇದನ್ನು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲೇ ಹೇಳಿದೆ. ಏನು ಬಹುಶಃ ಇದು ಛಲವಾದಿ ಸಮುದಾಯಕ್ಕೆ ಈ ತೀರ್ಪು ಅಸಂತೋಷಗೊಳಿಸಿರ್ಬೋದು, ಅದರ ಅರಿವು ಇಲ್ಲದೆ ಮಾತನಾಡುತ್ತಿರಬಹುದು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸೇರಿದಂತೆ ಅನೇಕ ವಲಯಗಳಲ್ಲಿ ಯಾವ ಜಾತಿಯೂ ಇಲ್ಲಿ ಸಮಾನವಲ್ಲ ಹಾಗೂ ಸಮವಲ್ಲ, ಪ್ರತಿಯೊಂದು ಜಾತಿಯು ವಿಭಿನ್ನ. ಆ ನಿಟ್ಟಿನಲ್ಲಿ ನಮ್ಮ ಸಂಖ್ಯೆ ಅತ್ಯಂತ ಹೆಚ್ಚಿರೋದ್ರಿಂದ ಈ ವರದಿಯ ಪ್ರಕಾರ ಈಗ 10% ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಹಿಂದೆ ಇತಿಹಾಸದ ಪ್ರಕಾರ ಹಿಂದೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಇವತ್ತಿನ ದಲಿತ ಲೀಡರು, ಅದರಲ್ಲಿ ವಿಶೇಷವಾಗಿ ಅಸ್ಪೃಶ್ಯ ಲೀಡರು, ಒಲೆಮಾದಿಗರು ಯಾರಾದರೂ ಇದ್ದರೆ ಅವರು ಯಾರು ಅಂತ ಹೇಳಿದ್ರೆ, ಅವತ್ತಿನ ಕಾಲದಲ್ಲಿ ಬಾಬಾ ಸಾಹೇಬರ ವಿರುದ್ಧ ನಿಂತುಕೊಂಡಿರ್ತಕ್ಕಂಥ, ಬಾಬಾ ಸಾಹೇಬರ ವಿರುದ್ಧ ಏನು ಆಟ ಆಡಿರ್ತಕ್ಕಂಥ, ರಾಜಕಾರಣ ಮಾಡಿರ್ತಕ್ಕಂಥ ಅವರ ಅನುಯಾಯಿಗಳೇ, ಅವರ ವಂಶಸ್ಥರೇ ಇವತ್ತಿಗೂ ಕೂಡ ಮುಂದುವರ್ಕೊಂಡು ಬಂದಿದ್ದಾರೆ. ಅವರೇ ಇವತ್ತು ಅಂಬೇಡ್ಕರ್ ಅವರ ಚಿಂತನೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಇಡೀ ಭಾರತ ದೇಶದ ಜನ ಅವ್ರು ಏನಂತ ಹೇಳ್ತಾರೆ, ಪ್ರಪ್ರಥಮವಾಗಿ MP ಆಗಿ ಪಾರ್ಲಿಮೆಂಟನ್ನು ಪ್ರವೇಶ ಮಾಡಿದಾಗ ಹೇಳ್ತಾರೆ, ನಾನು ಫಸ್ಟ್ ಭಾರತೀಯ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂಥ ಭಾವನೆ ಈ ಅಸ್ಪೃಶ್ಯ ಸಮುದಾಯ, ಎರಡು ಅಸ್ಪೃಶ್ಯ ಸಮುದಾಯದಲ್ಲಿರ್ತಕ್ಕಂಥ ಮುಖಂಡರುಗಳಲ್ಲಿ ಬರ್ತಾ ಇಲ್ಲ. ವೈಯಕ್ತಿಕ ಆಲೋಚನೆಗಳು, ವೈಯಕ್ತಿಕ ಆಸೆ, ದುರಾಸೆ ತುಂಬಿ ನಾವೆಲ್ಲರೂ ಒಂದು ಅಂತಕ್ಕಂಥ ನೋಡಿ, ಮಾದಿಗರು ಮಾತ್ರ ಎಲ್ಲ ಕಡೆ ಹೇಳ್ತಾರೆ ನಮ್ಮ ಸಹೋದರ ಸಮುದಾಯ ಅಂತ. ಇವರೆಲ್ಲಾದ್ರೂ ಹೇಳಿದ್ರಂಗೆ ನೋಡ್ರಿ ಬೇಕಾದ್ರೆ, ಎಲ್ಲಿ ಹೇಳಿಲ್ಲ ಇವರು ಹೇಳೋದೂ ಇಲ್ಲ. ಆ ನಿಟ್ಟಿನಲ್ಲಿ ದಯವಿಟ್ಟು ನಿಮಗೆ ಅಂಥ ಒಂದು ಕೆಟ್ಟ ಆಲೋಚನೆ ಇರಬಾರ್ದು, ನಾವೆಲ್ಲರೂ ಒಂದಾಗಬೇಕು ಅಂತಕ್ಕಂಥ ಆಲೋಚನೆ ನಿಮ್ಮಲ್ಲಿ ಬರಲಿ ಅಂತಕ್ಕಂಥ ಮಾತೇಳಿ, ಈ ಒಳ ಮೀಸಲಾತಿ ಹೋರಾಟಕ್ಕೆ ಯಾರೋ ಥರ್ಡ್ ಪರ್ಸನ್ನು ಅದೇನು ತೊಂದರೆ ಮಾಡ್ದಂಗೆ ನೀವು ಮಾಡಲೇಬಾರ್ದು. ನಿಜವಾಗಲೂ ನೀವು ಅಂಬೇಡ್ಕರ್ ಅಭಿಮಾನಿಗಳಾಗಿದ್ದರೆ, ಅಂಬೇಡ್ಕರ್ ಅನುಯಾಯಿಗಳಾಗಿದ್ದರೆ, ಅಂಬೇಡ್ಕರ್ ಚಿಂತಕರಾಗಿದ್ದರೆ ಒಳ ಮೀಸಲಾತಿಗೆ ಅಡ್ಡಿಪಡಿಸಬಾರದು. ಒಳ ಮೀಸಲಾತಿಗೆ ಅಡ್ಡಿಪಡಿಸಿದರೆ ನೀವು ಅಂಬೇಡ್ಕರ್ ವಿರೋಧಿಗಳು, ಬುದ್ಧನ ವಿರೋಧಿಗಳು, ಬಸವಣ್ಣನ ವಿರೋಧಿಗಳು. ಆ ನಿಟ್ಟಿನಲ್ಲಿ ನಿಮ್ಮ ಆಲೋಚನೆ ಸರಿಯಾಗಿ ಇದ್ದು ನಾಳೆ ನಡೀತಕ್ಕಂಥ ಶನಿವಾರ 16ನೇ ತಾರೀಕು ನಡೀತಕ್ಕಂಥ ವಿಶೇಷ ಸಚಿವ ಸಂಪುಟದಲ್ಲಿ ಇದನ್ನು ಪಾಸಾಗಲಿಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳನ್ನು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ, ಮಾಡಿದರೆ ಉಗ್ರ ಹೋರಾಟ, ಮಾಡಿದರೆ ಉಗ್ರ ಹೋರಾಟ ಅದಾಗೋವರೆಗೂ ಸನ್ಮಾನ್ಯ ಸಿದ್ದರಾಮಯ್ಯರ ಮೇಲೆ ನಮ್ಮ ಸಮುದಾಯ ಎಷ್ಟು ಭರವಸೆ ಇಟ್ಟಿದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಈ ಕೆಲಸವನ್ನು ಮಾಡೇ ಮಾಡ್ತಾರೆ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡಿದ್ದಾರೆ.
ಮಾಡಿದ್ರು.
ಆ ಭರವಸೆಯನ್ನ ಅವರು ಸುಳ್ಳು ಮಾಡಿದ್ರೆ ಮುಂದೊಂದು ದಿನ ಅನುಭವಿಸ್ಬೇಕಾಗುತ್ತೆ ಅವರು ಕೂಡ, ಇಡೀ ಕರ್ನಾಟಕ ಸರ್ಕಾರ ಕೂಡ.
ಹಿಂದೆನೂ ಒಪ್ಕೊಂಡಿದ್ದಾರೆ, ಹಿಂದಿನ ಸರ್ಕಾರದಲ್ಲೇ ಒಪ್ಕೊಂಡಿದ್ದಾರೆ.
ಹಿಂದಿನ ಸರ್ಕಾರದಲ್ಲಿ ಒಪ್ಕೊಂಡಿದ್ದಾರೆ, 2018 ಸರ್ಕಾರದಲ್ಲಿ ಅವರು ಮಾಡೇ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಏನೆಲ್ಲ ಅಡ್ಡಿ ಆತಂಕಗಳು ಬಂದರೂ ಅದನ್ನು ಬದಿಗೊತ್ತಿ ಅವರಿಗೆ ಸಮಾಧಾನ ಪಡಿಸಿ ಈ ಒಂದು ಮಾದಿಗರಿಗೆ ಅತ್ಯಂತ ಮಾದಿಗರ ಅತ್ಯಂತ ಒಂದು ಬೇಡಿಕೆ ಆಗಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಮಾಡೇ ಮಾಡ್ತಾರೆ, ನ್ಯಾಯಸಮ್ಮತವಾಗಿ ಮಾಡೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನ್ಯಾಯಸಮ್ಮತವಾದ.
ಜೈ ಭೀಮ್.
ಮೀಸಲಾತಿ ಹೋರಾಟದ ಬಗ್ಗೆ ಹೇಳುವುದಾದರೆ ಒಂದೆರಡು ಮಾತನ್ನು ಮಾತನಾಡಲಿಕ್ಕೆ ಇಷ್ಟಪಡ್ತಿದ್ದೇನೆ. ಈ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ಸುಪ್ರೀಂ ಕೋರ್ಟಿಂದ ಆದೇಶ ಕೊಟ್ಟು ಒಂದು ವರ್ಷ ಮುಗಿದ್ರೂ ಆಗಸ್ಟ್ 1ನೇ ತಾರೀಕಿಗೆ ಅದು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಏನಿದೆಯಲ್ಲ, ಕಣ್ಣು ಮುಚ್ಕೊಂಡು ಕುಂತಿದೆಯಾ? ಯಾಕೆ ನಮ್ಮ ಕೂಗು, ನಮ್ಮ ಅಳಲು, ನಮ್ಮ ನೋವು ಗೊತ್ತಾಗಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ? ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ರಾಜ್ಯದಲ್ಲಿ ಅತ್ಯುತ್ತಮವಾದ ಕಾರ್ಯವನ್ನು ನಡೆಸ್ತಾ ಇದ್ದಾರೆ, ರಾಜ್ಯ ಸರ್ಕಾರವನ್ನು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈ ನಮ್ಮ ಒಳ ಮೀಸಲಾತಿ ಹೋರಾಟದ್ದು ಅವ್ರಿಗೆ ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ?
ಆ ಬೂದಿ ಮುಚ್ಚಿದ ಕೆಂಡ ಥರ ನಾವು ಒಳಗೊಳಗೆ ಅವರು ಯಾವ ಯಾವ ಒಂದು ಲೀಡ್ರುಗಳು ಹೇಳಿದ ಮಾತು ಕೇಳ್ತಾ ಇದ್ದಾರೆ. ಆದರೆ ಇದ್ರ ಬಗ್ಗೆ ಅವ್ರು ಯಾಕೆ ಸ್ವಂತ ಸ್ವ ಇಚ್ಛೆಯಿಂದ ಅವ್ರು ಯೋಚನೆ ಮಾಡ್ತಾ ಇಲ್ಲ? ಆಮೇಲೆ ಅವರು ಏನು ನಮಗೆ ರಾಜ್ಯದಲ್ಲಿ
ಸಮೀಕ್ಷೆ ಟೈಮ್ನಲ್ಲಿ
ಸಮೀರ ವರದಿ ಮಾಡಂತ ಹೇಳಿದರು. ಆದರೆ ವರದಿ ಮಾಡೋಕ್ಕೋಸ್ಕರ ವರದಿಯಿಂದನೇ 3-4 ತಿಂಗಳು ಟೈಮ್ ವೇಸ್ಟ್ ಆಯಿತು. ಆದರೆ ಹೊರ ರಾಜ್ಯದಲ್ಲಿ ಎಲ್ಲದರಲ್ಲಿ ಕೊಟ್ಟಿದ್ದಾರೆ. ಎಲ್ಲ ರಾಜ್ಯಗಳಲ್ಲಿ ಈ ಮೀಸಲಾತಿ ಬಗ್ಗೆ ವರದಿ ಸಿಕ್ಕಾದ್ರೂ ಸಿಕ್ಕ ಟೈಮ್ 1 ತಿಂಗಳು 2 ತಿಂಗಳಲ್ಲೇ ವರದಿ ಪಾಸ್ ಮಾಡಿದ್ದಾರೆ ಬೇರೆ ರಾಜ್ಯ ಸರ್ಕಾರಗಳು, ಹರಿಯಾಣ, ಆಂಧ್ರ, ಇನ್ನೂ ಕೆಲವು ಸರ್ಕಾರಗಳಲ್ಲಿ ರಾಜಸ್ಥಾನದಲ್ಲಿ ಎಲ್ಲ ಇದು ಒಳ ಮೀಸಲಾತಿ ಹೋರಾಟ ಸಮಿತಿ ಆಗಿದೆ.
ವರದಿ ಸಿಕ್ಕಾದ್ರೂ ಇವು
ಇದರಲ್ಲಿ ಕಾರಣ ಏನಂದರೆ ಅವರು ಒಂದು ರಾಜಕೀಯ ಪಿತೂರು ಇದರಲ್ಲಿ ಬರಬಾರ್ದು. ಯಾಕಂದರೆ ಒಬ್ಬ ದೀನ ದಲಿತರ ಒಂದು ಕೂಗು ಅವ್ರಿಗೆ ಕೇಳಿಸ್ಬೇಕು. ಆ ಉದ್ದೇಶಕ್ಕೆ ನಾವು ಏನು ಮುಂದೆ ಶನಿವಾರ ದಿನ ಆಗುವ ಒಂದು ಅಧಿವೇಶನದಲ್ಲಿ ಒಳ್ಳೆಯ ನಿರ್ಣಯವನ್ನು ತೊಗೊಂಡಿಲ್ಲ ಅಂದರೆ ನಮ್ಮ ದೀನ ದಲಿತರೆಲ್ಲ ಸೇರಿ ಎಲ್ಲ ಸಂಘಟನೆಗಳು ಸೇರಿಕೊಂಡು ನಾವು ಉಗ್ರವಾದ ಹೋರಾಟವನ್ನು ಮಾಡ್ತಿದ್ದೇವೆ. ಧನ್ಯವಾದಗಳು.
ಹೆಸರು?
ನಮ್ಮ ಹೆಸರು ರಮೇಶ್ ಎಚ್ ರಮೇಶ್, ಅಂಬೇಡ್ಕರ್ ಸಂಘದ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ನಮ್ಮ ಕೂಡ್ಲಿಗಿ, ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕಿನ ಮಾದಿಗರ ಹೋರಾಟದಲ್ಲಿ ಒಳ ಮೀಸಲಾತಿಗಾಗಿ ನಾವೀಗ ಆಗಸ್ಟ್ ತಿಂಗಳಲ್ಲಿ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ, ನಿಮಗೆ ಮಾದಿಗರ ಮೇಲೆ ಪ್ರೀತಿ, ಕರುಣೆ, ಅನ್ಯೋನ್ಯತೆ ಇರೋದಾದರೆ, ಯಾಕೆಂದರೆ ಕಳೆದ ಅಧಿಕಾರದಲ್ಲಿದ್ದಾಗ ಹುಬ್ಳಿ ಸಮಾವೇಶಕ್ಕಾಗಿ ನೀವೊಂದು ಕರೆ ಕೊಟ್ಟಿದ್ರಿ. ನಿಮ್ಮ ಕೂಗನ್ನು ಕೇಳಿ ನಮ್ಮ ಮಾದಿಗರು ನಿಮ್ಮ ಬೆನ್ನಿಂದೆ ಕುರಿಗಳ ಥರ ಓಡಿ ಬಂದ್ವಿ ನಾವು. ಯಾಕೆಂದರೆ ನಮ್ಮ ಮಾದಿಗರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಬಾಬಾ ಸಾಹೇಬ್ ಅವರ ಮಾಡಿಕೊಟ್ಟಂಥ ಇವತ್ತು ಹಕ್ಕನ್ನು ನಮಗೆ ಕೊಡ್ತಾರೆ, ಮೀಸಲಾತಿಯನ್ನು ಕೊಡ್ತಾರೆ ಅನ್ನೋವಂಥ ಆಸೆಯಿಂದ, ಒಂದು ನಂಬಿಕೆಯಿಂದ ನಿಮ್ಮ ಹಿಂದೆ ಬಂದ್ವಿ. ಮತ್ತು ಆ ಒಂದು ವರ್ಷ ಕಳೆದರೂ ಕೂಡ ಮತ್ತೆ ಈಗ ಪುನಃ ಮತ್ತು ಮುಖ್ಯಮಂತ್ರಿಗಳಾದ್ರಿ. ಮುಖ್ಯಮಂತ್ರಿ ಆದರೂ ಈಗ 2.5 ವರ್ಷ ಕೊಟ್ಟಂಥ ಮೀಸಲಾತಿಯನ್ನು ನಮ್ಮ ಸಮುದಾಯಕ್ಕೆ ಕೊಡಲಿಕ್ಕೆ ನಿಮಗೇನು ಅರ್ಥ ಆಗ್ತಾ ಇದೆ? ಯಾಕೆ ಕೊಡ್ತಾ ಇಲ್ಲ? ಇದು ಕೊಟ್ಟರೆ ನಿಮಗೇನು ಕಡಿಮೆ ಆಗ್ತಾ ಇದೆ? ಯಾಕೆ ಇದು ಕೊಡಲಿಕ್ಕೆ ನಿಮಗೆ ಧೈರ್ಯ ಇಲ್ಲ? ಯಾರಾದರೂ ನಿಮಗೇನಾದರೂ ಭಯ ಹಾಕಿದಾರಾ? ಜೀವ ಬೆದರಿಕೆ ಹಾಕಿದಾರಾ? ನಿಮಗೆ ಕೊಟ್ಟರೆ ನಾನು ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತೇಳಿ ಈ ಥರ ಏನಾದರೂ ಇದ್ದರೆ ಹೇಳ್ರಿ, ನಾವು ಕೂಡ ನಿಮ್ಮ ಜೊತೆಗೆ ಬರ್ತೀವಿ. ನಿಮ್ಮ ಮನೆಯ ಸುತ್ತಲೂ ನಾವೆಲ್ಲ ಕಾವಲು ಇರ್ತೀವಿ ಕೂಡ. ಯಾಕೆಂದರೆ ನಿಮಗೆ ಅಧಿಕಾರ ಇದೆ. ನೀವು ಮುಖ್ಯಮಂತ್ರಿ ಆಗಿಲ್ಲ ಅಂದರೆ ನಾವು ನಿಮ್ಮನ್ನು ಕೇಳ್ತಾ ಇರಲಿಲ್ಲ. ಇವತ್ತು ಎಲ್ಲ ನಿಮ್ಮ ಅಂತ ಒಂದು ಅಧಿವೇಶನದಲ್ಲಿ ನೀವು, ಯಾಕೆಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ನಮಗೆ ಆದೇಶ ಮಾಡಿಕೊಟ್ಟಿದೆ, ಆ ಆದೇಶದ ಪ್ರಕಾರವಾಗಿ ನೀವು ಹೊರಡಿಸಿಕೊಡ್ರಿ. ಇವಾಗ 30-35 ವರ್ಷಗಳಿಂದ ನಾವು ಹೋರಾಟಗಳನ್ನು, ಹರಬೆತ್ತಲೆ ಹೋರಾಟ, ಈ ಹೋರಾಟಗಳು ನೋಡಿದರೆ ನಿಮಗೆ ಕರುಣೆ ಅನ್ನಿಸ್ತಾ ಇಲ್ವಾ? ನಿಮ್ಮ ಜೀವಕ್ಕೆ ನಿಮಗೆ ಮಾನವೀಯತೆ ಇಲ್ಲ, ಮನುಷ್ಯತ್ವನೇ ಇಲ್ಲ ನಿಮಗೆ. ನೀವು ತಾಯಿ ಗರ್ಭದಲ್ಲಿ ಹೆಂಗೆ ಬಂದಿದ್ದೀರೋ ನಾವು ಕೂಡ ಹಂಗೆ ಬಂದಿದ್ದೀವಿ. ನಾವು ಮನುಷ್ಯರಾಗಿದ್ದೀವಿ, ನಾವು ಅನ್ನ ತಿಂತಾಯಿದ್ದೀವಿ ನಿಮ್ಮ ಥರನೇ. ನಾವು ದುಡಿದು ಬೆಳೆದಿರ್ತಕ್ಕಂಥ ಅನ್ನ ನೀವು ಕೂಡ ತಿಂತಾಯಿದ್ದೀರಿ. ಸ್ವಲ್ಪ ಆಲೋಚನೆ ಮಾಡಿರಿ ಇದ್ರ ಬಗ್ಗೆ. ಯಾರೋ ಹೇಳಿದ ಮಾತು ನಾವು ಯಾರ್ದೋ ಹಕ್ಕನ್ನು ಕಿತ್ಕೊಳ್ಳೋಕೆ ಬಂದಿಲ್ಲ, ಯಾರಪ್ಪನ ಆಸ್ತಿಯನ್ನು ಕೇಳ್ತಾ ಇಲ್ಲ, ಯಾರ್ದು ನಮಗೆ ಆ ಆಸ್ತಿ ಅಂತಸ್ತು ಒಡವೆ ದುಡ್ಡು ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ಇವತ್ತು ಬಾಬಾ ಸಾಹೇಬ್ರವ್ರು ನಮ್ಮಪ್ಪರು, ಅವ್ರು ನಮ್ಮ ಮಕ್ಕಳಿಗೆ ಇಷ್ಟು ಪಾಲು ಕೊಡಿ ಅಂತೇಳಿ ಅವ್ರು ಬರೆದಿದ್ದಾರೆ. ಆ ಸಂವಿಧಾನದ ಪ್ರಕಾರ ಬಾಬಾ ಸಾಹೇಬ್ರ ಅನುಯಾಯಿಗಳು ನೀವು ಆಗಿದ್ದರೆ, ಅವರು ನಿಜವಾಗಲೂ ನೀವು ಗೌರವಿಸುವುದಾದರೆ, ಅವರನ್ನು ಪ್ರೀತಿ ಮಾಡೋದಾದರೆ, ಆ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೀವಿ ಅನ್ನೋದಾದರೆ ನಮ್ಮ ಮೀಸಲಾತಿಯನ್ನು ನೀವು ಜಾರಿಗೆ ಮಾಡಲೇಬೇಕೆಂಬುದಾಗಿ ಈ ಸಮಯದಲ್ಲಿ ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ನಾವೊಂದು ಕರೆಯನ್ನು ಕೊಡ್ತಾ ಇದ್ದೀವಿ ಮತ್ತು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಏನಾರ ಜಾರಿಗೆ ಮಾಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂಥ ಹೋರಾಟಗಳನ್ನು ಇವತ್ತು ಮುಖ್ಯಮಂತ್ರಿಗಳ ಮನೆಯ ಮುಂದೆ ನಾವು ಧರಣಿಯನ್ನು ಕುಂದಿರ್ತೀವಿ ಅಂತೇಳಿ ಈ ಸಮಯದಲ್ಲಿ ಈ ಮಾತನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾದಿಗ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ನಾವು ಮಾದಿಗ ಸಮಾಜದವರು ಬೇಡಿಕೆ ಏನಂತಂದರೆ ಒಳ ಮೀಸಲಾತಿಯ ಜಾರಿ ಆಗಬೇಕು ಅನ್ನೋದು. ಅದಕ್ಕಿಂತ ಮುಂಚಿತವಾಗಿ ತಮ್ಮ ಸರ್ಕಾರದವರು ಆಡಳಿತಕ್ಕೆ ಬರೋಕ್ಕಿಂತ ಮುಂಚೆಯೇ ತಮ್ಮ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ನೀವು ಪ್ರಣಾಳಿಕೆಯಲ್ಲಿ ಒಂದು ಪ್ರಣಾಳಿಕೆಯನ್ನು ಹೊರಡಿಸಿದ್ರಿ. ಅದ್ರ ಪ್ರಕಾರ ನೀವು ನಮಗೆ ಜಾರಿ ಮಾಡಿ ಒಳ ಮೀಸಲಾತಿ. ಈಗೇನು ಮುಂದಿನ ಅಧಿವೇಶನದಲ್ಲಿ ವಿಶೇಷ ಸಭೆಯನ್ನು ಕರೆದಿದ್ರಲ್ಲ ಸಚಿವ ಸಂಪುಟ, ಆ ಸಭೆಯಲ್ಲಿ 16ನೇ ತಾರೀಕಿನ ದಿವಸ ನೀವೇನಾದರೂ ಒಳ ಮೀಸಲಾತಿ ಜಾರಿಗೆ ಮಾಡದಿದ್ದೇ ಹೋದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮತ್ತು ಕ್ರಾಂತಿಯನ್ನೇ ಮಾದಿಗರು ಮಾಡಬೇಕಂತ ಸನ್ನಿವೇಶಗಳನ್ನು ನೀವು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಇಲ್ಲಿ ವಿಶೇಷವೇನಂತಂದರೆ ಮಾದಿಗರು ಸ್ವಾಭಿಮಾನಿಗಳು. ಈ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಯಾವತ್ತೂ ಕೂಡ ಸುಮ್ಮನೆ ಕೂಡೋಕ್ಕಾಗಲ್ಲ. ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಮಾದಿಗ ಸಮಾಜದವರು ಒಳ ಮೀಸಲಾತಿ ಬಗ್ಗೆ ಅರಿವನ್ನು ಮೂಡಿದೆ. ಗ್ರಾಮ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ರಾಷ್ಟ್ರ ಮಟ್ಟದವರೆಗೂ ಒಳ ಮೀಸಲಾತಿಯ ನಾವು ಏನು ಕೇಳ್ತಿದ್ದೀವಿ, ಜಾತಿಗೆ ಅನುಗುಣವಾಗಿ ಬಾಬಾ ಸಾಹೇಬರು ಏನು ಕೃತಿಯನ್ನು ಹೇಳಿದರು, ಅವರ ತತ್ವ ಏನು? ಸಮಬಾಳು ಸಮಪಾಲು ನಿನ್ನ ಪಾಲು ನೀ ಕೇಳು ಅನ್ನೋ ಕೃತಿಯನ್ನು ನಾವು ಕೇಳ್ತಿದ್ದೀವಿ ಸ್ವಾಮಿ. ನಮ್ಮ ಅನ್ನವನ್ನು ಇಲ್ಲಿವರೆಗೂ ಕಸಿದು ತಿಂದಿದ್ರಿ, ಇನ್ನು ಸಾಕಲ್ಲ, ನಮ್ಮ ಅನ್ನವನ್ನು ನಮಗೆ ಕೊಡಿ. ನಾವು ನಿಮ್ಮನೆಗೆ ಬಂದು ನಾವು ನಿಮ್ಮ ಅನ್ನವನ್ನು ನಾವು ಕಸಿದು ತಿಂತ ಇಲ್ಲಲ್ಲ. ಇಲ್ಲಿವರೆಗೂ 30 ವರ್ಷಗಳಿಂದ 28 ವರ್ಷಗಳು ಕಳೆದರೂ ಕೂಡ ನಮಗೆ ಬಂದಿರುವಂಥ ಪಾಲನ್ನು ನೀವೆಲ್ಲರೂ ಕಸಿದು ತಿನ್ಕೊಂಡು ಬಂದಿದ್ದೀರಿ ಇಲ್ಲಿವರೆಗೂ. ನಾವು ಆದರೂ ಕೂಡ ಸಹಿಸ್ಕೊಂಡು ನಾವು ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ಅದು ನೀವು ನಮ್ಮ ತಾಳ್ಮೆಯನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಇವತ್ತಿನ ದಿನಗಳಲ್ಲಿ ನಮ್ಮ ಪಾಲು ನಮಗೆ ಕೊಡಿ ಅಂತ ನಾವು ಕೇಳ್ತಿದ್ದೀವಿ, ನಿಮ್ಮ ಪಾಲು ನಾವು ಕೇಳ್ತಾ ಇಲ್ಲ. ಒಳ ಮೀಸಲಾತಿ ಬಗ್ಗೆ ಸರಿಯಾದ ರೀತಿಯಿಂದ ತಾವೆಲ್ಲರೂ ಏನು ವಿರೋಧ ಮಾಡ್ತಿದ್ದೀರಲ್ಲ, ಅವರೆಲ್ಲರೂ ಸರಿಯಾದ ರೀತಿ ತಿಳ್ಕೊಳ್ಳಿ, ತಿಳ್ಕೊಂಡು ನೀವು ವಿರೋಧ ಮಾಡಿ. ಅದು ಅನಾವಶ್ಯಕವಾಗಿ ನೀವು ಒಳ ಮೀಸಲಾತಿಯನ್ನು ವಿರೋಧ ಮಾಡ್ತಾ ಇದ್ದರೆ ಇಡೀ ಮಾದಿಗ ಸಮಾಜದವರು ಎಲ್ಲರ ಮನೆಗಳ ಮುಂದೆ ಬಂದು ಘೇರಾವ್ ಮಾಡಬೇಕಾಗುತ್ತದೆ ಮತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ. ಈಗ ನಾವು ನಾಳೆ ಸ್ವಾತಂತ್ರ್ಯ ದಿನಾಚರಣೆಯ ಸಂಬಂಧವಾಗಿ ಜಮೀರ್ ಖಾನ್ ಅವರು ನಮ್ಮ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಖಾನ್ ಸಾಹೇಬ್ರವರು ವಿಜಯನಗರಕ್ಕೆ ಆಗಮಿಸ್ತಾರೆ. ನಾವು ಅವರ ವಿರುದ್ಧ ಘೇರಾವ್ ಮಾಡ್ತಿದ್ದೀವಿ. ನಾಳೆ ನಾವು ಅಂಬೇಡ್ಕರ್ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ನಾಳೆ ನಾವು ಅವರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿ ನಾವು ಘೇರಾವ್ ಮಾಡ್ತಿದ್ವಿ. ಯಾಕೆ ಘೇರಾವ್ ಮಾಡ್ತಿದ್ದೀವಿ ಅಂತಂದರೆ, ಒಳ ಮೀಸಲಾತಿ ಬಗ್ಗೆ ವಿಶೇಷ ಸಭೆಯಲ್ಲಿ ತಾವೆಲ್ಲರೂ ಕೂಡ ಒಪ್ಪಿಗೆ ಕೊಟ್ಟು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ಹಾಗಾಗಿ ಜಮೀರ್ ಖಾನ್ ಸರ್ ಸಮೇತಗೂ ಜಮೀರ್ ಅಹಮದ್ ಸರ್ ಅವರು ಒಳ ಮೀಸಲಾತಿ ಬಗ್ಗೆ ಧ್ವನಿ ಎತ್ತಬೇಕು ಅನ್ನೋದು ನಮ್ಮ ಒಂದು ಆಸೆ.